ಮಾನ ಮರ್ಯಾದೆ ಏನಾದರೂ ಇದ್ದರೆ ಈ ಅಶೋಕ್ ವಿಜಯೇಂದ್ರನಿಗೆ ಮಾಹಿತಿ ತಗೊಂಡು ಬೇರೆ ಜಾಗದಲ್ಲಿ ಕೊಡುವಂಥದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾಳೆ ಎಲ್ಲಿ ಆ್ಯಕ್ಟಲ್ಲೇ ಇದೆ ಆ್ಯಕ್ಟಲ್ಲೇ ಭಾಳ ಸ್ಪಷ್ಟವಾಗಿದೆ ಏನು ಹೇಳುತ್ತೆ ಆ್ಯಕ್ಟು ಆ್ಯಕ್ಟು ಬಹಳ ಸ್ಪಷ್ಟವಾಗಿ ನನ್ನ ಹತ್ರ ಇಲ್ಲೇ ಇಲ್ಲಿದೆ ನೋಡಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಕ್ಟು ಸೆಕ್ಷನ್ ಹದಿನಾರು ಬದಲಿ ನಿವೇಶನಗಳ ಹಂಚಿಕೆ ನ್ಯಾಯಾಲಯದ ತಡೆಯಾಜ್ಞೆ ಅಥವಾ ಇತರ ಯಾವುದೇ ಕಾರಣದಿಂದಾಗಿ ಅರ್ಜಿದಾರನಿಗೆ ಹಂಚಿಕೆಯಾದ ನಿವೇಶನವನ್ನು ಹಂಚಿಕೆ ಪಡೆದಿರುವ ವ್ಯಕ್ತಿಯ ತನ್ನ ಸ್ವಾಧೀನಕ್ಕೆ ಪಡೆದುಕೊಳ್ಳಲಾಗದಿರುವಲ್ಲಿ ಪ್ರಾಧಿಕಾರ ಈ ಮುಂದಿನ ಷರತ್ತುಗಳ ಒಳಪಟ್ಟು ಬದಲಿ ನಿವೇಶನವನ್ನು ಹಂಚಬಹುದು ನಂಬರ್ ಒನ್ ನಿವೇಶನಗಳನ್ನು ಹಂಚಿಕೆ ಮಾಡುವಾಗ ಪ್ರಾಧಿಕಾರದ ತಪ್ಪಿನಿಂದಾಗಿರುವುದು ಅಥವಾ ಮೂಲತಃ ಹಂಚಿಕೆ ಮಾಡಲಾದ ನಿವೇಶಿಗಳ ಸ್ವಾಧೀನತೆಯನ್ನು ನ್ಯಾಯಾಲಯಗಳ ತಡೆಯಾಜ್ಞೆಗಳು ಅಥವಾ ಇತರ ವಿವಾದಗಳ ಕಾರಣದಿಂದಾಗಿ ಹಂಚಿಕೆ ಪಡೆದವನಿಗೆ ನೀಡಲಾಗಿರುವುದು ನಂಬರ್ ಟು ಸಬ್ಜೆಕ್ಟ್ ಟು ದಿ ಪ್ರಾವಿಷನ್ಸ್ ಆಫ್ ಸಪ್ರೂಲ್ ಒನ್ ಎನ್ ಆಲ್ಟರ್ನೇಟಿವ್ ಸೈಟ್ ಎನ್ ಆಲ್ಟರ್ನೇಟ್ ಸೈಟ್ ಮೇ ಬಿ ಅಲಾಟೆಡ್ ಇನ್ ದ ಸೇಮ್ ಲೇಔಟ್ ಪ್ಲೀಸ್ ನೋಟ್ ಪ್ಲೀಸ್ ಎನ್ ಆಲ್ಟರ್ನೇಟ್ ಸೈಟ್ ಮೇ ಬಿ ಅಲಾಟೆಡ್ ಇನ್ ದ ಸೇಮ್ ಲೇಔಟ್ ಆರ್ ವಾರ್ ಇನ್ ದ ಲೇಔಟ್ ಡೆವಲಪ್ಡ್ ಬೈ ದಿ ಅಥಾರಿಟಿ ಸಬ್ಸಿಕ್ವೆಂಟ್ಲಿ ಪ್ರೊವೈಡೆಡ್ ದ ಮಾರ್ಕೆಟ್ ವ್ಯಾಲ್ಯೂ ಆಫ್ ದಿ ಆಲ್ಟರ್ನೇಟ್ ಸೈಟ್ ಅಲಾಟೆಡ್ ಶಲ್ ನಾಟ್ ಎಕ್ಸಿಡ್ ದ ಮಾರ್ಕೆಟ್ ವ್ಯಾಲ್ಯೂ ಆಫ್ ದ ಸೈಟ್ ಫೋ ಸೈಟ್ ಇಟ್ it, ಇಟ್ ಈಸ್ ಅಲಾಟೆಡ್ ಬೇರೆ ಜಾಗದಲ್ಲೂ ಸೈಟನ್ನು ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ ಅಲ್ಲಿ ಜಾಗ ಇಲ್ಲದೆ ಇರುವಂಥದ್ದು ಸೈಟ್ಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಬೇರೆ ಜಾಗದಲ್ಲಿ ಸಮಾನತೆ ಇರುವಂಥ ಜಾಗದಲ್ಲಿ ಸೈಟ್ನ ಅಲಾಟ್ ಮಾಡುವಂಥದಕ್ಕೆ ಅವಕಾಶ ಇದೆ ಅದರ ಪ್ರಕಾರ ಇವರಿಗೆ ಸೈಟನ್ನು ಕೊಟ್ಟಿದ್ದಾರೆ ಪಾರ್ವತಮ್ಮ ಅವರು ಏನು ಅಪ್ಲಿಕೇಶನ್ ಹಾಕ್ಕೊಂಡು ನಮಗೆ ಇದೇ ಏರಿಯಾದಲ್ಲಿ ಕೊಡಿ ಆ ಏರಿಯಾದಲ್ಲಿ ಕೊಡಿ ಈ ಏರಿಯಾದಲ್ಲಿ ಕೊಡಿ ಅಂತ ನಾವು ಕೇಳ್ಕೊಂಡಿರುವಂಥದ್ದಲ್ಲ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ಎಲ್ಲೂ ನಾವು ಅಪ್ಲಿಕೇಶನ್ ಕೊಟ್ಟಿರುವಂಥದ್ದು ಯಾವುದಾದ್ರೂ ಒಂದು ಕಾಪಿ ಇದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡಬೇಕು ಮಾನ ಮರ್ಯಾದೆ ಏನಾದರೂ ಇದ್ದರೆ ಈ ಅಶೋಕ್ ವಿಜಯೇಂದ್ರಿಗೆ ಮಾಹಿತಿ ತಗೊಂಡು ದಾಖಲೆಗಳ ಸಮೇತ ಏನಾದರೂ ಎಲ್ಲಾದರೂ ವೈಲೇಟ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡಿ ಸಿದ್ದರಾಮಯ್ಯವರ ಅಧಿಕಾರವನ್ನು ದುರುಪಯೋಗ ಪಡ್ಕೊಂಡು ಸೈಟ್ ಪಡೆಯುವಂತ ಕೆಲಸವನ್ನ ಮಾಡಿದರೆ ಪ್ಲೀಸ್ ಕಮ್ಔಟ್ ವಿತ್ ಡಾಕ್ಯುಮೆಂಟ್ ಒಂದು ಪತ್ರವನ್ನು ದಯಮಾಡಿ ಮಾಧ್ಯಮಗಳ ಮುಂದೆ ರಿಲೀಸ್ ಮಾಡಿ ಬರೀ ಬಾಯಲ್ಲಿ ಹೇಳ್ತಾ ಇದ್ದೀರಲ್ರಿ